ನಮಸ್ಕಾರ ಫ್ರೆಂಡ್ಸ್, ನಾವಿವತ್ತು ಬ್ರೆಡ್ ಮತ್ತು ಹಾಲಿಂದ pudding ಮಾಡೋಣ. ನಾವಿಲ್ಲಿ pudding ಮಾಡಲಿಕ್ಕೆ ಒಂದು ಅರ್ಧ ಲೀಟ್ರು ಗಟ್ಟಿ ಹಾಲು ತೊಗೊಂಡಿದ್ದೀವಿ. ಹಾಗೆ ಒಂದು ಆರು ಸ್ಲೈಸ್ ಬ್ರೆಡ್ ಇಟ್ಕೊಂಡಿದ್ದೀವಿ, ಒಂದು ಕಪ್ ಸಕ್ಕರೆ, ಹಾಗೆ ಒಂದು ಮೂರು ಚಮಚ ಕಸ್ಟರ್ಡ್ ಪೌಡ್ರ್ ತೊಗೊಂಡಿದ್ದೀವಿ. ಬನ್ನಿ ಸ್ನೇಹಿತರೆ, ಈಗ ರುಚಿಯಾದ pudding ಹೇಗೆ ಮಾಡೋದು ನೋಡುವ. ಬ್ರೆಡ್ ಸೈಡೆಲ್ಲ ಕಟ್ ಮಾಡಿಕೊಳ್ಳುವ. ಹಾಗೆ ಒಂದು ಕಡೆ ಗ್ಯಾಸ್ ಮೇಲೆ ಹಾಲು ಬಿಸಿ ಮಾಡಲಿಕ್ಕೆ ಇಟ್ಕೊಳ್ಳುವ. ಗ್ಯಾಸ್ ಮೇಲೆ ಹಾಲು ಬಿಸಿ ಆಗಲಿಕ್ಕೆ ಇಟ್ಕೊಂಡಿದ್ದೀವಿ ಸ್ನೇಹಿತರೆ. ಹಾಲು ಬಿಸಿ ಆಗ್ತಿದ್ದಂಗೆ ನಾವು ಸಕ್ಕರೆ ಹಾಕ್ಕೊಳ್ಳೋಣ. ಇದಕ್ಕೆ ಬ್ರೆಡ್ಡನ್ನು ಸಣ್ಣ ಸಣ್ಣ ಪೀಸ್ ಮಾಡಿ ಇಟ್ಕೊಂಡಿದ್ದೀವಿ. ಇದನ್ನೀಗ ಮಿಕ್ಸಿ ಜಾರಲ್ಲಿ ಹಾಕಿಬಿಟ್ಟು ಸ್ವಲ್ಪ ಪೌಡರ್ ಮಾಡಿಕೊಳ್ಳುವ. ಹಾಲು ಹಾಲು ಬಿಸಿಯಾಗಿದೆ ಸ್ನೇಹಿತರೆ, ಸ್ವಲ್ಪ ಸಕ್ಕರೆ ಹಾಕ್ಕೊಳ್ಳೋಣ. ಒಂದು ಅರ್ಧ ಗ್ಲಾಸ್ನಷ್ಟು ಹಾಕ್ಕೊಳ್ಳೋಣ. ಮೊದಲಿಗೆ ಹಾಲು ಸ್ವಲ್ಪ ಗಟ್ಟಿಯಾಗುವವರೆಗೆ ನಾವು ಕಾಯಿಸ್ಕೋಬೇಕಾಗುತ್ತೆ. ಮಿಕ್ಸಿಲಿ ಬ್ರೆಡ್ನ ಚ ನೈಸಾಗಿ ಪೌಡ್ರ್ ಮಾಡ್ಕೊಂಡಿದ್ದೀವಿ. ಈಗ ಕ್ಯಾರಮಲ್ ರೆಡಿ ಮಾಡಲಿಕ್ಕೆ ನಾವು ಒಂದು ಬೌಲಲ್ಲಿ ಸ್ವಲ್ಪ ಸಕ್ಕರೆ ಹಾಕ್ಕೊಳ್ಳೋಣ, ಒಂದು ಎರಡು ಮೂರು ಚಮಚ. ಹಾಗೆ ಸ್ವಲ್ಪ ನೀರು ಹಾಕ್ಕೊಳ್ಳೋಣ, ಒಂದೆರಡು ಒಂದೆರಡು ಚಮಚ ಆದಷ್ಟು. ಈಗ ಇದನ್ನ ಗ್ಯಾಸ್ ಮೇಲೆ ಕ್ಯಾರಮೆಲ್ ಮಾಡಲಿಕ್ಕೆ ಇಡುವ ನಾವು ಸ್ನೇಹಿತರೆ. ಕ್ಯಾರಮೆಲ್ ಮಾಡಲಿಕ್ಕೆ ಗ್ಯಾಸ್ ಮೇಲೆ ನಾವು ಸಕ್ಕರೆ ಮತ್ತು ನೀರು ಹಾಕಿ ಒಂದು ಬೌಲಲ್ಲಿ ಇಟ್ಟಿದ್ದೇವೆ. ನೀರು ಸ್ವಲ್ಪ ಬ್ರೌನ್ ಆದಮೇಲೆ ತೆಕ್ಕೊಳ್ಳೋಣ. ಕ್ಯಾರಮೆಲ್ ರೆಡಿ ಆಗಿದೆ ಸ್ನೇಹಿತರೆ, ಈಗ ನಾವು ತೆಕ್ಕೊಳ್ಳೋಣ. Pudding ಮಾಡುವ ಪಾತ್ರೆಗೆ ನಾವೀಗ ಕ್ಯಾರಮಲ್ ಹಾಕಿದ್ದೀವಿ. ಇದು ಗಟ್ಟಿಯಾಗಿರ್ಬೋದು, ನಂತರ ನಾವು ಬಿಸಿ pudding ಮಿಶ್ರಣ ಹಾಕಿದಾಗ ಅಲ್ಲಿ ಸರಿಯಾಗುತ್ತೆ ಸ್ನೇಹಿತರೆ. ಈಗ ಹಾಲು ಕುದೀತಾ ಇದೆ ಸ್ನೇಹಿತರೆ. ಈಗ ನಾವು ಕಸ್ಟರ್ಡ್ ಪೌಡರ್ನ ಹಾಲಲ್ಲಿ ಮಿಶ್ರಣ ಮಾಡಿದ್ದೀವಿ, ಇದನ್ನ ಈಗ ಹಾಕ್ಕೊಳ್ಳೋಣ ನಿಧಾನಕ್ಕೆ.
ಇದು ಸ್ಪೂನಲ್ಲಿ ಇದು ಮಾಡ್ತಾನೆ ಇರಬೇಕಾಗುತ್ತೆ, ಕಲಿಸ್ತಾನೆ ಇರಬೇಕಾಗುತ್ತೆ, ಇಲ್ಲಾಂದರೆ ಗಟ್ಟಿಯಾಗಿಬಿಡುತ್ತೆ ಸ್ನೇಹಿತರೆ. ಸಣ್ಣ ಉರಿಲಿ ನಾವು ಈಗ ಈ ಕಸ್ಟರ್ಡ್ ಮಿಶ್ರಣ ಮಾಡ್ಕೋಬೇಕಾಗುತ್ತೆ. ಆಗಲೇ ಗಟ್ಟಿಯಾಗಿದೆ, ಸ್ವಲ್ಪ ಬೇಯಿಸ್ಕೊಳ್ಳೋಣ. ನಾನು ಒಂದು ಗ್ಲಾಸು ಒಂದು ಕಾಲು ಕೆ ಜಿಯಷ್ಟು ಸಕ್ಕರೆ ಹಾಕಿದ್ದೀನಿ. ಕಾಲು ಕೆ ಜಿ ಅಲ್ಲ, ಒಂದು ಎರಡು ನೂರು ಗ್ರಾಮಷ್ಟು. ಬೇಸಿಗೆ ದಿನದಲ್ಲಿ ಇಂಥ ಪುಡ್ಡಿಂಗು ಅಥವಾ ಐಸ್ ಕ್ರೀಮೆಲ್ಲ ಮನೆಯಲ್ಲೇ ಮಾಡಿ ಇಟ್ಬಿಟ್ರೆ ತುಂಬ ಚೆನ್ನಾಗಿರುತ್ತೆ. ಆಲ್ಮೋಸ್ಟ್ ಆಯಿತು. ನಾವೀಗ ಪುಡಿ ಮಾಡಿ ಇಟ್ಕೊಂಡಿರುವ ಬ್ರೆಡ್ ಪುಡಿನ ಹಾಕ್ಕೊಳ್ಳುವ. ನಿಧಾನಕ್ಕೆ ಹಾಕ್ಕೊಳ್ಳೋಣ ಸ್ನೇಹಿತರೆ, ಅದು ಗಟ್ಟಿಯಾಗಿಬಿಡುತ್ತೆ ಒಂದೇ ಸಲ. ಹಾಗಾಗಿ ಈಗ ಗಟ್ಟಿಯಾಗುತ್ತೆ, ಹಾಗಾಗಿ ನಾವು ಫಾಸ್ಟಾಗಿ ಸ್ಟೀರ್ ಮಾಡ್ತಾನೆ ಇರಬೇಕಾಗುತ್ತೆ. ಬ್ರೆಡ್ಡು ಮತ್ತು ಕಸ್ಟರ್ಡ್ ಪುಡಿ ಹಾಕಿದ್ದಲ್ಲ, ಅದನ್ನು ಸ್ವಲ್ಪ ತಿಕ್ಕಾಗುವವರೆಗೆ ನಾವು ಹೀಗೆ ಸ್ಪೂನಲ್ಲಿ ಮಿಕ್ಸ್ ಮಾಡ್ತಾನೆ ಇರಬೇಕಾಗುತ್ತೆ, ಇಲ್ಲಾಂದರೆ ಗಂಟು ಗಂಟಾಗೋ ಸಾಧ್ಯತೆ ಇದೆ. ಫ್ರೆಂಡ್ಸ್, ಈಗ pudding ಮಿಶ್ರಣ ತಿಕ್ಕಾಗಿದೆ. ಈಗ ನಾವು ಕ್ಯಾರಮಲ್ ಹಾಕಿರುವಂಥ ಪಾತ್ರೆಗೆ ಅದನ್ನ ಹಾಕ್ಕೊಳ್ಳೋಣ. ಇದನ್ನು ಬೇರೆ ಪಾತ್ರೆಗೆ ಹಾಕ್ಕೊಳ್ಳೋಣ. ಗ್ಯಾಸ್ ಮೇಲೆ ಇಡ್ಲಿ ಪಾತ್ರೆಯಲ್ಲಿ ನೀರು ಕಾಯಿಸ್ಲಿಕ್ಕೆ ಇಟ್ಟಿದ್ದೀವಿ. ಈಗ ಒಂದು ಸ್ಟ್ಯಾಂಡ್ ಇಟ್ಬಿಟ್ಟು ಅದ್ರ ಮೇಲೆ pudding ಬೇಯಿಸ್ಲಿಕ್ಕೆ ಇಡುವ. ಒಂದು ಒಂದು ಲಿಡ್ ಹಾಕಿ ಒಂದು ಟ್ವೆಂಟಿ ಮಿನಿಟ್ಸ್ ಅಥವಾ ತರ್ಟಿ ಮಿನಿಟ್ಸ್ ಬೇಯಿಸ್ಕೊಂಬಿಡುವ. ಹಾಫ್ ಆ್ಯನ್ ಅವರ್ ಆಗಿದೆ ಸ್ನೇಹಿತರೆ. ನಾವೀಗ pudding ಬೆಂದಿರುತ್ತೆ. Pudding ರೆಡಿಯಾಗಿದೆ. ಗ್ಯಾಸ್ ಆಫ್ ಮಾಡಿಕೊಂಡು ತಣ್ಣಗಾಗಲಿಕ್ಕೆ ಬಿಡೋಣ ಸ್ನೇಹಿತರೆ. ರುಚಿಯಾದ pudding ರೆಡಿಯಾಗಿದೆ ಸ್ನೇಹಿತರೆ. ನಾವು ಒಂದು ತಣ್ಣಗಾಗಲಿಕ್ಕೆ ಒಂದೆರಡು ಗಂಟೆ ಫ್ರಿಜ್ಜಲ್ಲಿ ಇಟ್ಟಿದ್ವಿ. ಈಗ ಒಂದು ಪ್ಲೇಟಿಗೆ ನಾವು ಉಲ್ಟ ಮಾಡಿ ಹಾಕ್ಕೊಳ್ಳುವ.
ತುಂಬ ಚೆನ್ನಾಗಿ pudding ರೆಡಿಯಾಗಿದೆ ಸ್ನೇಹಿತರೆ. ಹಾಲು ಮತ್ತು ಬ್ರೆಡ್ಡಿಂದ ಮಾಡಿ ಮಾಡಿರುವಂಥದ್ದು ತುಂಬ ಟೇಸ್ಟಿಯಾಗಿ, ತುಂಬ ಸಾಫ್ಟಾಗಿ ರೆಡಿಯಾಗಿದೆ. ಎಷ್ಟು ಚೆನ್ನಾಗಿ ರೆಡಿಯಾಗಿದೆ ಸ್ನೇಹಿತರೆ. ಬ್ರೆಡ್ ಮತ್ತು ಹಾಲಿನಿಂದ ಮಾಡಿರುವಂಥ pudding ತುಂಬ ಟೇಸ್ಟಾಗಿ ನೋಡಿ ಎಷ್ಟು ಚೆಂದ ಓಕೆ ಸಾಫ್ಟಾಗಿ ಟೇಸ್ಟಿಯಾಗಿ ರೆಡಿಯಾಗಿದೆ. ಸ್ನೇಹಿತರೆ, ನೀವು ಒಮ್ಮೆ ಮಾಡ್ಕೊಳ್ಳಿ, ಮನೆಯಲ್ಲಿ ಟೇಸ್ಟ್ ಮಾಡಿ, ಮಕ್ಕಳು ತುಂಬ ಖುಷಿ ಪಡ್ತಾರೆ. ತುಂಬ ಈಸಿಯಾಗಿ ಮಾಡ್ಕೋಬೋದು, ತುಂಬ ಏನು ಕಷ್ಟವೇನಲ್ಲ. Thanks for watching.